ನಮಸ್ಕಾರ ಎಲ್ಲರಿಗೂ, ನಾನು shobha jayanth ಮಾತಾಡ್ತಾ ಇರೋದು. ಇವತ್ತಿನ ದಿನ ಗುರುವಾರ ಆಗಿರೋದ್ರಿಂದ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾನು ಸಂಜೆಯಿಂದ ರೆಡಿ ಆಗ್ತಾಯಿದ್ದೀನಿ ಅಂದರೆ ಇವತ್ತು ಸೊ ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ ಮನೆಗೆ. ಹೊಸ ವರ್ಷ ಆಗಿರೋದ್ರಿಂದ ಪಾರ್ಟಿ ಮಾಡಬೇಕಂತ ಹೇಳಿ ಫ್ರೆಂಡ್ ಮನೆಯಲ್ಲಿ ಕರೆದಿದ್ರು. ಅದೇ ಟೈಮಲ್ಲಿ ಅದು ಒಬ್ರದ್ದು ಬರ್ತಡೇ ಇದೆ ಅವ್ರ ಮನೆಯಲ್ಲಿ, ಅವ್ರದ್ದು ಬರ್ತಡೇ ಸೆಲೆಬ್ರೇಷನ್ ಕೂಡ ಇದೆ, ಹಾಗಾಗಿ ಕರೆದಿದ್ರು, ಹೋಗ್ತಾಯಿದ್ದೀವಿ. ಇದು ಯಲಹಂಕ ರೋಡು, ಮೇನ್ ರೋಡು ಎಲ್ಲ ತುಂಬಾ ಡೆಕೋರೇಷನ್ ಮಾಡಿದರು. ಹಾಗಾಗಿ ನಾನು ಹಾಗೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಮಳೆ ಸ್ವಲ್ಪ ಬರ್ತಾಯಿತ್ತು, ಸೊ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಹೊತ್ತು ಆದಮೇಲೆ ಲೇಟಾಗಿ ಹೋಗ್ತಾಯಿದ್ದೀವಿ. ಇನ್ನೇನು ಮನೆಗೆ ಬಂದಿದ್ದೀವಿ ಇವಾಗ, ಎಲ್ಲರೂ ಅಡುಗೆ ಸ್ಟಾರ್ಟ್ ಮಾಡಿದರು. ಸೊ ಇವ್ರು ಮಧು ಅಕ್ಕ ಅಂತೇಳಿ, ಅವರು ಅನಿತಕ್ಕ ಅಂತೇಳಿ. ಸೊ ಚಿಕನ್ ರೆಡಿ ಮಾಡ್ತಾಯಿದ್ದಾರೆ ಒಂದು ಕಡೆ ಅದು. ಸೊ ಈ ಕಡೆ ಚಿಕನ್ ಸಾಂಬಾರು ಇಟ್ಟಿದ್ದಾರೆ, ಪಕ್ಕದಲ್ಲಿರೋದು ಲಿವರ್ ಫ್ರೈ ಅಂತೆ. ಸೊ ಅದನ್ನು ಮಾಡ್ತಿದ್ದಾರೆ. ಅದೇ ನಮಗೆ ಗೊತ್ತಿಲ್ಲ ಲಿವರ್ ಫ್ರೈ, ನಾನೇನು ತಿಂದಿಲ್ಲ ಅಷ್ಟಾಗಿನ. ಸೊ ನಾನು ಯಾವತ್ತೂ ಮಾಡಿಲ್ಲ, ತಿಂದೂ ಇಲ್ಲ, ಅದು ಅವ್ರ ಮನೆ ಮಾಡ್ತಾರಂತೆ. ಹಾಗಾಗಿ ಇವಾಗ ನೋಡಿ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ನಾನು ಅವಾಗ ಅಂತ ಬಂದೆ, ಸ್ವಲ್ಪ ಸುಸ್ತಾಗಿತ್ತು ಆದ್ರೂ, ಯಾಕಂದರೆ ಅಲ್ಲಿ ಮಳೆ ಬರ್ತಾಯಿತ್ತು, ಚಳಿ ಜಾಸ್ತಿ ಇತ್ತು, ಹಾಗಾಗಿ. ಸೊ ಇವರೆಲ್ಲ ರೆಡಿ ಮಾಡ್ಕೊತಾಯಿದ್ರು. ತಕ್ಷಣವೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ, ಯಾಕಂದರೆ ಟೈಮ್ ಅಲ್ಲಿ ಲೇಟ್ ಆಗಿತ್ತು. ಪಾರ್ಟಿ ಮಾಡೋಕೆ ಇನ್ನೇನು ಊಟ ಮುಗಿಸ್ಕೊಂಡು ಮತ್ತೆ ಪಾರ್ಟಿ ಸ್ಟಾರ್ಟ್ ಮಾಡೋಣ ಅಂತಿದ್ರು. ಹೊಟ್ಟೆ ಹಶ್ವಾಗಿತ್ತು ಅಂತ ಏನಾರ ತಿನ್ಕೊಳ್ರಿ ಅಂತ ಚಿಪ್ಸ್ ಕೊಡ್ತಾಯಿದ್ರು. ಅವರು ತಿನ್ಕೊಂಡು ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ ಹಾಗೇ. ಇನ್ನು ಮಕ್ಕಳಿಗಂತೂ ಫುಲ್ ಖುಷಿಯಾಗಿತ್ತು. ಮಕ್ಳು ಯಾರು ನಮ್ಮ ಹತ್ರ ಬರ್ತಾನೆ ಇರಲಿಲ್ಲ, ಅವರೆಲ್ಲ ಆಟ ಆಡ್ಕೊತಾಯಿದ್ರು. ಇನ್ನು ಅಡುಗೆ ಎಲ್ಲ ಆಗಿತ್ತು, ಊಟ ಮಾಡ್ತಾಯಿದ್ರು. ಇನ್ನು ನಮ್ಮ ಹಸ್ಬೆಂಡು ಯೋಗೀಶ್ ಅಣ್ಣ ಅಂತ ಹೇಳಿ ಒಳಗಡೆ ರೂಮಲ್ಲಿ ಊಟ ಮುಗಿಸ್ಕೊತಾಯಿದ್ರು. ಇನ್ನು ಇವರು ದುಬ್ಬಿ ಅಣ್ಣ ಅಂತ ಹೇಳಿ ಈಚೆ ಕೂತಿದ್ರು. ಅವರು ಅಶೋಕಣ್ಣ ಅಂತ ಅವರು ರೂಮಲ್ಲೇ ಊಟ ಮಾಡ್ತಾಯಿದ್ದಾರೆ ಅಂತ. ಇನ್ನು ನನ್ನ ಮಗ ಸೈಕಲ್ ಸಿಕ್ಕಿದೆ ಅಂತ ಸೈಕಲ್ ಮೇಲೆ ಕೂತಿದ್ದಾನೆ. ಅವನದು ಊಟ ಮುಗೀತು, ನಾವು ಊಟ ಮಾಡ್ಕೊತಾ ಇದ್ದೀವಿ ಇವಾಗ. ಚಿಕನ್ ಸಾಂಬಾರು ರೈಸ್ ಇಟ್ಟಿದ್ದಾರೆ. ಸೊ ಮಕ್ಕಳಿಗೆಲ್ಲ ಹಾಕ್ಕೊಡ್ತಾ ಇದ್ದಾರೆ. ನಾನು ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು, ಅವಳು ಊಟ ಮಾಡಲ್ಲ, ಹಾಗಾಗಿ ನಾನು ಲಾಸ್ಟಲ್ಲಿ ಊಟ ಮಾಡ್ತೀನಿ. ನನ್ನ ದೊಡ್ಡ ಮಗಳು ಅವಳೇ ಊಟ ಮಾಡ್ತಾಳೆ. ಅವಳು ಹುಡುಗಿ ಸ್ವೀಟಿ ಅಂತ ಹೇಳಿ ಅವಳ ಜೊತೆ ತುಂಬ ಎಂಜಾಯ್ ಮಾಡಿಕೊಂಡು ಅವಳು ಊಟ ಮಾಡ್ತಾಳೆ. ಸೊ ಇವಳು ಅಷ್ಟು ಊಟ ಮಾಡಲ್ಲ, ಖಾರ ಅಂತ ಹೇಳಿ ನಾನೇ ತಿನ್ನಿಸ್ಬೇಕು ಅವಳಿಗೆ, ಹಾಗಾಗಿ ನಾನು ತಿನ್ನಿಸ್ತೀನಿ. ಸೊ ಅಡುಗೆ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಬೇಗನೆ ಮುಗಿಸ್ಕೊಂಡು ಇವಾಗ ಪಾರ್ಟಿ ಮಾಡೋಣ ಅಂತ. ಪಾಪು ಒಂದು ಕಡೆ ಸುಮ್ಮನಿರ್ತಿಲ್ಲ, ಸೈಕಲಲ್ಲಿ ಹತ್ತೋದು ಇಳಿಯೋದು ಮಾಡ್ತಾನೆ ಇದ್ದ. ಅವನನ್ನು ನೋಡಿಕೊಂಡು ಹಾಗೆ ಊಟ ಮಾಡಿಸ್ಕೊತಾ ಇದ್ದೆ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ನಾವು ಬಂದಿರೋದು ನನ್ನ ಫ್ರೆಂಡ್ ಮನೆಗೆ. ಈಗ ಊಟ ಮಾಡಿ ನಾವೆಲ್ಲ ಡ್ಯಾನ್ಸ್ ಮಾಡ್ತೀವಿ. ನಮ್ಮ ಪಿನ್ನಿದು ಬರ್ತ್ಡೇ, ಎಲ್ಲರೂ ಚೆಂದ ಕೇಕ್ ತಿಂತೀವಿ,
ಹ್ಮ್ ನಿಮ್ದು ವಾಯ್ಸ್ ಎಲ್ಲ ಕಟ್ಟೇಳು.
ಕೇಕ್ ಕಟ್ ಮಾಡ್ತೀವಿ.
ಅಂತ ಹೇಳಿ ಮುಗಿಸ್ಕೊಂಡು ಸೆವೆನ್ ಓ ಕ್ಲಾಕ್ ಆಗಿತ್ತು. ಸೊ ಅಲ್ಲಿ ಮನೆಗೆ ಬಂದು ರೆಡಿ ಆಗೋದ್ರೊಳಗಡೆ ಏಯ್ಟ್ ಓ ಕ್ಲಾಕ್ ಆಯಿತು. ಮತ್ತು ಮಳೆ ಬಂತು. ಸೊ ಹಾಗಾಗಿ ಮಳೆ ಬಂದಿದ್ದರಿಂದ ನೈನ್ ಓ ಕ್ಲಾಕ್ ಆಯಿತು. ಒನ್ ಅವರ್ ಲೇಟಾಗಿ ಬಂದಿದ್ವಿ. ಸೊ ಇವರು ಅವ್ರ ರಿಲೇಷನ್ ಅವರು, ಅವ್ರ ಹೆಸರು ದುಬ್ಬಿ ಅಂತ ಕರೀತಾರೆ, ನನಗೇನಂತ ಗೊತ್ತಿಲ್ಲ ಅವ್ರ ಹೆಸರು. ಮತ್ತು ಇವ್ರದ್ದು ಹನಿತಕ್ಕ ಅಂತೇಳಿ ಅವ್ರದ್ದು ಬರ್ತಡೇ ಕೂಡ ಇದೆ. ನಾವು ಹನ್ನೆರಡು ಗಂಟೆ ಕರೆಕ್ಟಾಗಿ. ಸೊ ಅವ್ರದ್ದು ನ್ಯೂ ಇಯರ್ ದಿನ ಅಂತೆ ಬರ್ತಡೇ, ಹಾಗಾಗಿ ಎರಡೂ ಸೇರಿ ಒಂದೇ ಸಾರಿ ಪಾರ್ಟಿ ಮಾಡೋಣ ಅಂತೇಳಿ ಇವಾಗ ಎಲ್ಲರೂ ರೆಡಿಯಾಗಿದ್ದಾರೆ. ಅವರು ಕೇಕ್ ಕಟ್ ಮಾಡ್ತಾರೆ, ಅದೇ ಸೆಲೆಬ್ರೇಷನ್ನು ನ್ಯೂ ಇಯರ್ ಸೆಲೆಬ್ರೇಷನ್ ಆಗುತ್ತೆ ಅಂತೇಳಿ ಎಲ್ಲ ಜೊತೆಯಲ್ಲೇ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಅವ್ರ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಸೇರ್ಕೊಂಡು ಇವಾಗ ಕೇಕ್ ಕಟ್ ಮಾಡ್ತಾರೆ. ಇನ್ನು ಮಕ್ಕಳೆಲ್ಲ ಜೊತೆಲೇ ಕಟ್ ಮಾಡೋಣ ಬನ್ನಿ ಅಂತ ಮಕ್ಕಳನ್ನು ಕರ್ಕೊಂಡು ಇವಾಗ ಅವರು ಕೇಕ್ ಕಟ್ ಮಾಡ್ತಾರೆ. ಅವ್ರ ಮುಂದೆ ನಿಂತಿರೋ ಅವ್ರ ಮಗ, ಸೊ ಇನ್ನೊಬ್ಬ ಮಗ ಊರಲ್ಲಿದ್ದಾನೆ, ಹಾಗಾಗಿ ಚಿಕ್ಕ ಮಗ ಅವನು. ಇವಾಗ ಕೇಕ್ ಕಟ್ ಮಾಡಿ ಇದಾದಮೇಲೆ ನೆಕ್ಸ್ಟು ಚೆನ್ನಾಗಿದೆ, ಮುಂದೆ ಫಾಲೋ ಮಾಡಿ. ಹಾಗೇ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾರೆ ಮಕ್ಕಳಂತೂ. ಸೊ ಅದು ಯಾವಾಗ ಮಲ್ಕೊಂತೀವಿ ಅಂತ ಗೊತ್ತಿಲ್ಲ. ಇವತ್ತು ಫುಲ್ ಎಂಜಾಯ್ ಮಾಡ್ತೀವಿ. ವರ್ಷ ವರ್ಷ ಇದೇ ಥರ ನಡೆಯುತ್ತೆ ನಮಗೆ. ಅವ್ರ ಮನೇಲೇ ಹೋಗಿ ನಾವು ಯಾವಾಗಲೂ ಪಾರ್ಟಿ ಮಾಡ್ತೀವಿ, ಒಂದು ವರ್ಷವೂ ಮಿಸ್ ಮಾಡಿಲ್ಲ. ಲಾಸ್ಟ್ ಇಯರ್ ಪಾಪು ಆಗಿತ್ತು ಅವ್ರಿಗೆ, ಹಾಗಾಗಿ ನಾನು ಹೋಗಿರಲಿಲ್ಲ, ಅವರು ಹೋಗಿರಲಿಲ್ಲ. ಸೊ ನಾನು ನಮ್ಮನೇಲೇ ಪಾರ್ಟಿ ಮಾಡಿದ್ವಿ. ಅಂದರೆ ಚಿಕ್ಕದಾಗಿ ಮಾಡಿದ್ವಿ, ಅಷ್ಟು ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಅವ್ರ ತಂಗಿ ಕರೆಸ್ಕೊಂಡು ಇಲ್ಲೇ ಮಾಡಿದ್ವಿ. ಈ ಸರಿನ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ನಮಗಂತೂ ಸುಸ್ತಾಗಿತ್ತು, ಯಾಕಂದರೆ ಟೈಮ್ ಹೋಗ್ತಾಯಿತ್ತೆ ಗೊತ್ತಾಗಿರಲಿಲ್ಲ. ಎಲ್ಲ ಮಕ್ಕಳೆಲ್ಲ ಸಖತ್ತು ಡ್ಯಾನ್ಸ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊತಿದ್ರು. ಹೋಗಿದ ತಕ್ಷಣವೇ ಟಿ ವಿ ಆನ್ ಮಾಡ್ಕೊಂಡೇ ಇದ್ದರು. ಇವರು ಮಧು ಅಕ್ಕ ಯೋಗೀಶಣ್ಣ ಅಂತ, ಅವರು ತಮ್ಮನ ಹೆಂಡ್ತಿ ಅವರು ಅನಿತಕ್ಕ ಅಂತ ಇರೋರು. ಇವರು ಅವ್ರ ಮಕ್ಕಳಿಬ್ರು ಆ ಕಡೆ ಈ ಕಡೆ ನಿಂತಿದ್ದಾರಲ್ಲ ಅವ್ರ ಮಕ್ಕಳು ಇವರಿಬ್ರು. ಮತ್ತು ಇವರು ದುಬ್ಬಿ ಅಣ್ಣ ಅಂತ ಇವರು ಕೇಕ್ ತಿನ್ನಿಸ್ತಾಯಿದ್ರು ವಿಶ್ ಮಾಡಿ. ನೆಕ್ಸ್ಟ್ ಇವಾಗ ನಾವು ನಮ್ಮ ಮನೆಯವರು ಹೋಗಿ ಕೇಕ್ ಕಟ್ ಅವ್ರಿಗೆ ಕೇಕ್ ತಿನ್ನಿಸಿ ವಿಶ್ ಮಾಡಿ ಬರ್ತೀವಿ. ಇನ್ನು ನನ್ನ ಮಗಳು, ನನ್ನ ಮಗ ಮಲಗಿಸಿದ್ದೆ, ಅವನು ಮಲ್ಕೊಂಡ್ಬಿಟ್ಟಿದ್ದ. ಅವನು ಬೇಗ ಮಲ್ಕೊಂಡ, ಸ್ವಲ್ಪ ಮಧ್ಯಾಹ್ನ ಎಲ್ಲ ನಿದ್ದೆ ಮಾಡಿರಲಿಲ್ಲ ಸಂಜೆ, ಹಾಗಾಗಿ ಮಲಗಿಸಿದ್ರೆ ನನಗೆ ಈಸಿ ಆಗುತ್ತೆ ಅಂತೇಳಿ ಅವನಿಗೆ ಬೇಗ ಮಲಗಿಸ್ಬಿಟ್ಟಿದ್ದೆ. ಇನ್ನು ನನ್ನ ಮಕ್ಕಳಿಬ್ಬರು ಇವರೇನು ಅಷ್ಟೊಂದು ತೊಂದರೆ ಕೊಡೋದಿಲ್ಲ, ಇವರು ಆರಾಮಾಗಿ ಅವ್ರು ಆಟ ಆಟ ಆಡ್ಕೊತಾರೆ. ಇನ್ನು ನನ್ನ ಮಗ ಇದ್ದಿದ್ದರೆ ನನಗೆ ತೊಂದರೆ ಕೊಡೋದು, ಹಾಗಾಗಿ ಅವನಿಗೆ ಮಲಗಿಸಿದ್ರಿಂದ ತುಂಬಾ ಈಸಿ ಆಯಿತು. ಇನ್ನು ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ಇವಾಗ ಎಲ್ಲರೂ ನೋಡಿ ತಿನ್ಕೊಂಡು ಇವಾಗ ಸೊ ಪಾರ್ಟಿಗೆ ಇವಾಗ ರೆಡಿ ಮಾಡ್ಕೊತಾರೆ, ಡ್ಯಾನ್ಸ್ ಮಾಡೋದೆಲ್ಲ ಇರುತ್ತೆ.
ಸೊ ನೋಡಿ ಎಲ್ಲರೂ ಕೂತಿದ್ದಾರೆ, ಎಲ್ಲರೂ ಒಂಥರ ಜೊತೆ ಸೇರಿರೋದಕ್ಕೆ ತುಂಬಾ ಚೆನ್ನಾಗಿದೆ. ನನ್ನ ಮಗಳು ನನ್ನ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದಾಳೆ. ನಾನು ಕೂಡ ಅವಳಿಗೆ ವಿಶ್ ಮಾಡಿ ಎಲ್ಲರೂ ವಿಶ್ ಮಾಡ್ಕೊಂಡು ಹಾಗೆ ಕೇಕ್ ತಿಂತಾಯಿದ್ದೀವಿ ಹ್ಯಾಪಿ ನ್ಯೂ ಇಯರ್ ಹೇಳ್ಕೊಂಡು. ಹನ್ನೆರಡುವರೆ ಆಯಿತು ಕೇಕ್ ಮಾಡಿದ್ದೆಲ್ಲ ಕಟ್ ಮಾಡಾಗಿದ್ದು. ಇವಾಗ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ನನ್ನ ಮಗಳು ಮತ್ತು ಅವ್ರ ಮಗಳು ಮಧು ಅಕ್ಕ ಅಂತ ಇದ್ದಾರೆ, ಅವ್ರ ಮಗಳು ಸ್ವೀಟಿ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನೀನು ಯಾವ ಸ್ಟೆಪ್ ಹಾಕಿದ್ರೂ ಅವ್ರಿಗೆ ಗೊತ್ತಾಗಿರುತ್ತೆ, ಅವ್ರಿಗೆ ನೀನು ಇದನ್ನೇ ಮಾಡಬೇಕಂತ. ಅವ್ರಿಗೆ ಸ್ಟೆಪ್ ಹೇಳ್ಕೊಡೋದೇ ಬೇಕಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳಿಬ್ರು. ಇಲ್ಲಿ ಸಾಂಗ್ ಆ್ಯಡ್ ಮಾಡೋಂಗಿಲ್ಲ, ಹಾಗಾಗಿ ನಾನು ಸಾಂಗ್ ಹಾಕಿಲ್ಲ, ಬರೀ ಡ್ಯಾನ್ಸ್ ಮಾತ್ರ ಇದನ್ನು ಹಾಕಿದ್ದೀನಿ. ಸೊ ನೋಡಿ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಮಕ್ಕಳದು. ಮತ್ತು ನೆಕ್ಸ್ಟು ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ, ಅದನ್ನು ಸೆಟ್ ಮಾಡಿದ್ದೀನಿ. ಸೊ ನೋಡಿ ಡ್ಯಾನ್ಸ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದು ತೆಲುಗು ಸಾಂಗ್ ಅಂತೆ, ನನಗೆ ಗೊತ್ತಿಲ್ಲ ಅದು ಸಾಂಗನ್ನು ಹಾಡಿದ್ದಾರೆ. ಪೋಯಮ್ಮ ಪೋಯಮ್ಮ ಅಂತ ಬರುತ್ತೆ ಅಂತೆ, ಆ ಸಾಂಗ್ ಹಾಕಿದ್ದಾರೆ. ಇನ್ನು ನಮ್ಮ ಹಸ್ಬೆಂಡು ನನ್ನ ಮಗಳು ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಎಲ್ಲರೂ ಚೆನ್ನಾಗೇ ಡ್ಯಾನ್ಸ್ ಮಾಡಿದರು, ಬಟ್ ನನಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಲಾಸ್ಟಲ್ಲಿ ಒಂದೇ ಒಂದು ಸ್ಟೆಪ್ ಹಾಕಿ ಡ್ಯಾನ್ಸ್ ಮಾಡಿದ್ದೆ. ಸೊ ಟೈಮ್ ಹೋಗ್ತಾನೆ ಗೊತ್ತಿರಲಿಲ್ಲ ಎಷ್ಟು, ಅಲ್ಲೇ ಒಂದು ಗಂಟೆ ಬಂದಿತ್ತು. ಅದೆಷ್ಟು ಬೇಗನೆ ಟೈಮ್ ಆಗ್ತಾಯಿತ್ತು. ನನ್ನ ಮಗಳಂತೂ ಫಸ್ಟು ಸ್ಟಾರ್ಟ್ ಮಾಡಿದ್ದು, ಇನ್ನು ಲಾಸ್ಟ್ವರೆಗೂ ಡ್ಯಾನ್ಸ್ ಮಾಡಿದ್ದೇ ಮಾಡಿದ್ದು, ಸ್ಟಾಪ್ ಮಾಡಲೇ ಇಲ್ಲ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳಿಗೆ ಸುಸ್ತಾಗಿತ್ತೋ ಆಗಲೇ ಗೊತ್ತಿಲ್ಲ, ಸಖತ್ತು ಡ್ಯಾನ್ಸ್ ಮಾಡ್ತಾನೇ ಇದ್ಲು. ಅವಳು ಅಷ್ಟೇ, ಇಬ್ಬರು ಜೊತೆಗೆ ಸೇರ್ಕೊಂಡು ತುಂಬ ಎಂಜಾಯ್ ಮಾಡ್ತಿದ್ರು. ನನಗಂತೂ ಫುಲ್ ಖುಷಿಯಾಗಿದೆ ಅಂತ ಹೇಳಿ. ನೋಡಿ ಇಬ್ಬರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಒಂದು ಸ್ವಲ್ಪ ಹೊತ್ತು ಸ್ಟಾಪ್ ಮಾಡಿಲ್ಲ, ಎರಡು ನಿಮಿಷ ಸುಧಾರಿಸ್ಕೊಳಕ್ಕೂ ಕೂತ್ಕೊಂತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಇಬ್ಬರೂ. ಸೊ ಇನ್ನು ನಾನು ನೋಡ್ಕೊಂಡು ಅವ್ರಿಗೆ ವೀಡಿಯೋ ಮಾಡ್ತಾಯಿದ್ದೆ. ಹಾಗೆಯೇ ನನಗೆ ಕರೀತಾಯಿದ್ರು ಬನ್ನಿ ಡ್ಯಾನ್ಸ್ ಮಾಡೋಣ ಅಂತ, ಬಟ್ ನನಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಇವಾಗ ನೆಕ್ಸ್ಟು ದೊಡ್ಡವರೆಲ್ಲ ಡ್ಯಾನ್ಸ್ ಮಾಡ್ತಾವ್ರೆ ನೋಡಿ. ಇವಾಗ ಇದು ಹುಲಿ ಕುಣಿತ ಬರ್ತೈತಲ್ಲ, ಅದು ಡ್ಯಾನ್ಸ್ ಇದು ತುಂಬ ಚೆನ್ನಾಗಿತ್ತು. ಅದು ಸಾಂಗ್ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸಾಂಗ್ ಆ್ಯಡ್ ಮಾಡಿಲ್ಲ, ಚೆನ್ನಾಗಿ ಮಾಡ್ತಿದ್ದಾರೆ ಡ್ಯಾನ್ಸ್ನ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮತ್ತೊಮ್ಮೆ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ತಂದುಕೊಡಲಿ, ಹೊಸ ಬದುಕು ವೃದ್ಧಿಯಾಗಲಿ, ಸಮೃದ್ಧಿಯಾಗಲಿ, ಒಳ್ಳೆಯದಾಗಲಿ, ಎಲ್ಲರ ದೇವರ ಆಶೀರ್ವಾದ ನಿಮಗೆ ಇರಲಿ ಅಂತ ಬೇಡ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಹೊಸ ಹೊಸ ಕೆಲಸಕ್ಕೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ನಮ್ಮ ಹಸ್ಬೆಂಡು ಮತ್ತು ಇವರು ಯೋಗೀಶ್ ಅಣ್ಣ ಮತ್ತು ಅಶೋಕಣ್ಣ ಅಂತ ಇವರು ಅಣ್ಣ ತಮ್ಮ ಇಬ್ಬರೂ. ಸೊ ಒಂದೇ ಫ್ಯಾಮಿಲಿ ಜೊತೆಯಲ್ಲೇ ಇದ್ದಾರೆ, ಅಣ್ಣ ತಮ್ಮ ಇಬ್ಬರು ಫ್ಯಾಮಿಲಿ ಎಲ್ಲ ಜೊತೆಯಲ್ಲಿದ್ದಾರೆ. ಇವರಿಬ್ಬರು ಜೋಡಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಮಾಡ್ತಿದ್ದಾರೆ ಡ್ಯಾನ್ಸು, ತುಂಬ ಚೆನ್ನಾಗಿತ್ತು. ಇನ್ನು ನನ್ನ ಮಗಳು ಅವರು ಇಬ್ಬರು ಜೊತೆಯಲ್ಲೇ ಕುಣಿತಾಯಿದ್ರು, ಯಾವುದಕ್ಕೂ ಬಿಡ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಮತ್ತು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಇನ್ನೊಂದು ವೀಡಿಯೋನು ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಇದು ತುಂಬ ಲೆಂತಿ ಆಗುತ್ತೆ, ಹಾಗಾಗಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಿಕ್ಕ ಮಗಳು ಹೋಗ್ತಾ ಇರಲಿಲ್ಲ, ಇನ್ನು ಈ ಪಾಪು ಕೂಡ ಅವಳು ಡ್ಯಾನ್ಸ್ ಮಾಡ್ತೀನಿ ಅಂತ ಹೋಗ್ತಾಯಿದ್ಲು. ಸೊ ಅಲ್ಲಿರೋ ಸೌಂಡು ಅವ್ರು ಡ್ಯಾನ್ಸ್ ಮಾಡೋದು ನೋಡಿ ಹೋಗ್ತಾನೇ ಇದ್ಲು ನೋಡಿ ಡ್ಯಾನ್ಸ್ ಮಾಡೋದಕ್ಕೆ. ನನ್ನ ಮಗಳು ಸುಮ್ಮನೆ ಕೂತಿದ್ಲು, ಅವಳು ಸುಸ್ತಾಗುತ್ತೆ ಅಂತೇಳಿ. Okay friends, bye, take care. Video end ಮಾಡ್ತಾಯಿದ್ದೀನಿ, ಬಾಯ್.